ಶ್ರೀವಾಸ್ತವ್ ಉಮನ್ ಅಂಡ್ ಚೈಲ್ಡ್ ನಮಸ್ಕಾರ ಅಧ್ಯಕ್ಷರೇ ಚುಕ್ಕೆ ಗುರುತಿನ ಪ್ರಶ್ನೆ ಸಾವಿರದ ನೂರ ಇಪ್ಪತ್ನಾಲ್ಕರ ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ವಿಕಲಚೇತನರ ಹಿರಿಯ ನಾಗರಿಕರ ಸಬಲೀಕರಣ ಸಚಿವರನ್ನ ಕೇಳಕ್ ಬಯಸ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ ಉತ್ತರವನ್ನು ಒದಗಿಸಲಾಗ ಉತ್ತರವನ್ನ ಒದಗಿಸಿದ್ದಾರೆ ಅಧ್ಯಕ್ಷರ ಈ ವಿಶೇಷ ಚೇತನ ವ್ಯಕ್ತಿಗಳು ಕಾರ್ಯಕರ್ತರು ಯಾರಿದ್ದಾರೆ ಸರ್ಕಾರದ ವಿವಿಧ ಇಲಾಖೆಗಳ ಏನು ಯೋಜನೆಗಳನ್ನ ವಿಶೇಷ ಚೇತನರಿಗೆ ತಲುಪಿಸುವಂತ ಕಾರ್ಯಕರ್ತರು ಇವರಾಗಿದ್ದಾರೆ ಅಧ್ಯಕ್ಷರ ಇವರು ಕಳೆದ ಎರಡು ತಿಂಗಳಿಂದ ಮೈಸೂರಿನಲ್ಲಿ ಬಂದು ಒಂಬತ್ತು ದಿವಸ ಧರಣಿಯನ್ನ ವಿಶೇಷ ಚೇತನ ವ್ಯಕ್ತಿಗಳು ಒಂಬತ್ತು ದಿವಸ ಮೈಸೂರಲ್ಲಿ ಧರಣಿ ಮಾಡ್ತಾರೆ ಅಧ್ಯಕ್ಷರ ಅವ್ರದ್ದು ಎರಡು ಬೇಡಿಕೆ ಇಟ್ಕೊಂಡು ಧರಣಿ ಮಾಡಿದ್ರು ಅಧ್ಯಕ್ಷರ ಒಂದು ಅವರಿಗೆ ಕಾಯಂಗೊಳಿಸುವವರಿಗೆ ಕಾಯಂಗೊಳಿಸಬೇಕು ಅನ್ನೋದು ಒಂದಾದ್ರೆ ಗೌರವಧನದಿಂದ ಕನಿಷ್ಠ ವೇತನಕ್ಕೆ ನಮ್ಮನ್ನು ಹೆಚ್ಚಳ ಮಾಡಿ ಅನ್ನುವಂಥ ಬೇಡಿಕೆಯನ್ನು ಇಟ್ಕೊಂಡು ಒಂಬತ್ತು ದಿವಸ ಧರಣಿ ಮಾಡಿದರು ಅಧ್ಯಕ್ಷರ ಆದರೆ ಅವರು ವಿಶೇಷ ಚೇತನರು ಇಡೀ ರಾಜ್ಯಾದ್ಯಂತ ಏಳು ಸಾವಿರ ಜನ ಇದ್ದಾರೆ ಅಧ್ಯಕ್ಷರ ಇವರಿಗೆ ಉತ್ತರದಲ್ಲಿ ಒಂಬತ್ತು ಸಾವಿರದಿಂದ ಹತ್ತು ಸಾವಿರಕ್ಕೆ ಹೆಚ್ಚಳ ಮಾಡಿದ್ದೀವಿ ಅದೇ ರೀತಿ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರ ಮಾಸಿಕ ಗೌರವವನ್ನು ಹದಿನೈದು ಸಾವಿರದಿಂದ ಹದಿನಾರು ಸಾವಿರ ಮಾಡಿದೀವಿ ಅಂತ ಉತ್ತರ ಕೊಟ್ಟಿದ್ದಾರೆ ಅಧ್ಯಕ್ಷರೇ ಆದರೆ ಇವರು ಗೌರವಧನದ ಕಾರ್ಯಕರ್ತರಿಗಿಂತ ಮಿಗಿಲಾಗಿದ್ದಾರೆ ಇವರಿಗೆ ಸರ್ಕಾರದ ಅನೇಕ ಸವಲತ್ತುಗಳು ಇವಳಿಗೆ ಸಿಗ್ತಾ ಇದೆ ಅಧ್ಯಕ್ಷರೇ ಹಾಗಾಗಿ ಇವರನ್ನ ಕನಿಷ್ಠ ವೇತನದ ಒಳಗಡೆ ಕಾರ್ಮಿಕ ಇಲಾಖೆಯ ಏನ್ ಕನಿಷ್ಠ ವೇತನ ಕೊಡ್ತಾ ಇದ್ದಾರೆ ಅದರೊಳಗೆ ಸೇರ್ಪಡೆ ಮಾಡ್ಕೋಬೇಕು ಅನ್ನುವಂಥ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡ್ಕೋತಾ ಇದ್ದೀನಿ ಅಧ್ಯಕ್ಷರೇ ಸಭಾಧ್ಯಕ್ಷರೇ ಮಾನ್ಯ ಶಾಸಕರು ಸದನದ ಏನು ಒಂದು ಗಮನವನ್ನು ಸೆಳೆದಿದ್ದಾರೆ ಸದನದ ಎದುರುಗಡೆ ತಮ್ಮ ಕಳಕಳಿಯನ್ನು ಏನು ಪ್ರಸ್ತುತ ಪಡಿಸಿದ್ದಾರೆ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ ಇದೇನು ನಮ್ಮ ಅಂಗವಿಕಲ ಗ್ರಾಮೀಣ ಪುನರ್ವಸತಿ ಯೋಜನೆಯಲ್ಲಿ ಇವರೆಲ್ಲ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಆದರೆ ಇವರು ಎಲ್ಲರೂ ಕೂಡ ಗೌರವದನ ಆಧಾರದ ಮೇಲೆ ನೇಮಕಾತಿಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ ಸೊ ಇವರನ್ನ ಯಾವುದೇ ರೀತಿಯಲ್ಲಿ ನಾವು ಕಾಯಂಗೊಳಿಸ್ಲಿಕ್ಕೆ ಈ ನಿಯಮದಲ್ಲಿ ನಮಗೆ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಧ್ಯಕ್ಷ ಮುಖಾಂತರ ತಮಗೆ ಹೇಳಲಿಕ್ಕೆ ಬಯಸ್ತೇನೆ ಕಾಯಂಗೊಳಿಸ್ಲಿಕ್ಕೆ ಬರೋದಿಲ್ಲ ಇನ್ನು ತಾವು ಕನಿಷ್ಠ ವೇತನದ ಬಗ್ಗೆ ತಾವು ಹೇಳಿದ್ರಿ ನನಗೂ ಕೂಡ ಅವ್ರ ಬಗ್ಗೆ ವಿಶೇಷವಾದಂಥ ಕಾಳಜಿ ಗೌರವ ಇದೆ ವಿಕಲ ಚೇತನರು ಅಂದರೆ ನಾವು ಎಲ್ಲ ಸರಿ ಇದ್ದೇ ನಮಗೆ ಎಷ್ಟೋ ಕಷ್ಟ ಆಗುತ್ತೆ ಅಂಥದ್ರಲ್ಲಿ ವಿಶೇಷ ಚೇತನರು ಸರ್ಕಾರಿ ಕೆಲಸವನ್ನು ಮಾಡಿಕೊಂಡು ತಮ್ಮ ಮನೆಯ ಕಷ್ಟ ತಮ್ಮ ಕಷ್ಟ ನಿರ್ವಹಣೆ ಮಾಡಿಕೊಂಡು ಮತ್ತು ತಮ್ಮನ್ನ ತಾವು ಸಮಾಜದಲ್ಲಿ ಸರ್ಕಾರದ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅವರ ಒಂದು ಕೆಲಸಕ್ಕೆ ಬೆಲೆ ಕಟ್ಟಲಿಕ್ಕೆ ಅಂತೂ ಸಾಧ್ಯ ಇಲ್ಲ ಆದರೂ ಕೂಡ ನನ್ನ ಕಾಳಜಿ ನಮ್ಮ ಇಲಾಖೆಯ ಕಾಳಜಿ ಮುಖ್ಯಮಂತ್ರಿಯವರ ಕಾಳಜಿ ನಾನು ಒಮ್ಮೆ ಬಿಟ್ಟು ಎರಡು ಸಾರಿ ಫೈನಾನ್ಸ್ಗೆ ಈ ಒಂದು ಫೈಲನ್ನು ಕನಿಷ್ಠ ವೇತನವನ್ನಾದರೂ ಅಂದರೆ ವಿಶೇಷವಾಗಿ ಅವ್ರನ್ನ ಗುರುತಿಸಬೇಕು ಸಮಾಜದಲ್ಲಿ ವಿಶೇಷ ವಿಶೇಷ ಚೇತನ್ ಅಂತ ಹೇಳಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಕಳಿಸಿದಾಗ ತುಂಬಾ ಎರಡು ಮೂರು ಸಾರಿ ವಾಪಸ್ ಕಳಿಸಿದ್ರು ಮತ್ತೆ ನಾವು ಅವ್ರಿಗೆ ಎರಡು ಮೂರು ಸಾರಿ ಕಳಿಸಿದ್ರು ಯಾಕಂದರೆ ಈ ಎಮ್ ಆರ್ ಡಬ್ಲ್ಯೂ ಆಗಲಿ ವಿ ಆರ್ ಡಬ್ಲ್ಯೂ ಆಗಲಿ ಅಥವಾ ಯು ಆರ್ ಡಬ್ಲ್ಯೂ ಆಗಲಿ ಈ ಎಲ್ಲ ಸಂಘಟಕನೆಯ ಏನು ಮುಖ್ಯಸ್ಥರಿದ್ದಾರೆ ಇವರ ಜೊತೆ ನಿರಂತರವಾದಂಥ ಸಂಪರ್ಕದಲ್ಲಿ ಇದ್ದೀನಿ ನಾನು ಯಾಕಂದರೆ ಅವರ ಕಷ್ಟ ಸುಖ ಏನೇ ಇದ್ದರೂ ಕೂಡ ಅವ್ರು ನಮ್ಮ ಹತ್ರ ಬಂದು ಹಂಚ್ಕೊಳ್ತಾರೆ ಅವ್ರಿಗೆ ಸಾಧ್ಯವಾದಷ್ಟು ಮಟ್ಟಿಗೆ ಸರ್ಕಾರದಿಂದ ಇಲಾಖೆಯಿಂದ ಸಹಾಯ ಮಾಡ್ತಾಯಿದ್ದೀನಿ ಸೊ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವರು ಎರಡು ಮೂರು ಸಾರಿ ಇದನ್ನ ಫೈಲನ್ನ ಹಿಂದಿರುಗಿಸಿ ನಮ್ಮ ಇಲಾಖೆ ಕಳಿಸಿದಂತ ಫೈನಾನ್ಸ್ ಡಿಪಾರ್ಟ್ ಏನ್ ಕಾರಣ ಕೊಟ್ಟಿದ್ದಾರೆ ಇದು ಕನಿಷ್ಠ ವೇತನ ಈಗ ಸದ್ಯಕ್ಕೆ ನಾವು ಇವರನ್ನ ಒಳಗಡೆ ಇವ್ರನ್ನ ಒಳಪಡಿಸಿದ್ರೆ ಮುಂದೆ ನಾವು ಅಂಗನವಾಡಿ ಕಾರ್ಯಕರ್ತರು ಸಹಾಯಕಿಯರಿಗೆ ಆಶಾ ಕಾರ್ಯಕರ್ತರಿಗೆ ಮತ್ತು ಬಿಸಿ ಊಟ ಏನು ಮಾಡ್ತಾರೆ ತಯಾರು ಮಾಡ್ತಾರೆ ಅಂಥ ಕಾರ್ಯಕರ್ತರು ಇವರು ಎಲ್ಲರೂ ಕೂಡ ಈಗ ಪಶು ಸಖಿ ಅಂತ ಬಂದಿದ್ದಾರೆ ಕೃಷಿ ಸಖಿ ಅಂತ ಬಂದಿದ್ದಾರೆ ಇವರು ಎಲ್ಲರಿಗೂ ಕೂಡ ನಾವು ಗೌರವಧನದ ನಿಯಮ ನಿಯಮದ ಅಡಿಯಲ್ಲಿ ಸರ್ಕಾರ ಮಾಡ್ಕೊಂಡಿರೋದ್ರಿಂದ ಇವರೆಲ್ಲರ ಬೇಡಿಕೆ ಕೂಡ ಕನಿಷ್ಠ ವೇತನಕ್ಕೆ ಒಳಪಡಿಸಿ ಅಂತ ಇದೆ ಸರ್ ಅದು ತಮ್ಮ ತಮಗೂ ಎಲ್ಲ ಎಲ್ಲ एमएलಎ ಗಳು ಗೊತ್ತು ಎಲ್ಲರೂ ಯಾಕಂದ್ರೆ ನಾನು ಒبಳೆ ಅಲ್ಲ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಇವರು ಕೆಲಸ ಮಾಡುವಂತ ಸಂದರ್ಭದಲ್ಲಿ ಸೊ ಅದಕ್ಕೆ ಕನಿಷ್ಠ ವೇತನ ಅಂತೂ ಆಗಲಿಲ್ಲ ಬಟ್ ಒಂದು ಮಾತು ಸರ್ ಅಲ್ಲಿಗಾ ಆ ಮಕ್ಕಳಿಗೆ ನಾವು ವಿಶೇಷ ಮಕ್ಕಳು ಅಂತ ಹೇಳ್ತೇವೆ ಆ ಟೀಚರ್ ಗಳು ವಿಶೇಷ ಅಂತ ಪರಿಗಣಿಸಬೇಕಲ್ಲ ಅವರನ್ನು ಬೇರೆ ಜೊತೆ ಪರಿಗಣಿಸಾಕ್ತದಾ ಅವ್ರು ಆ ಕೆಲಸ ಮಾಡ್ಲಿಕ್ಕೆ ಯಾರು ಬರ್ತಾರೆ ಬಹಳಷ್ಟು ಕಡಿಮೆ ಬಂದ್ ತಾಳ್ಮೆಯಿಂದ ಟೀಚರ್ಗಳಲ್ಲ ಸರ್ ಇದು ವಿನ್ಜಿಒರ್ ಬಗ್ಗೆ ತಮ್ಮ ಗೊತ್ತು ಸರ್ ತಾವೇ ಮೂರು ಸರಿ ಕರೆದು ತಮ್ಮ ಚೇಂಬರ್ನಲ್ಲಿ ಮೀಟಿಂಗನ್ನು ಮಾಡಿದ್ದೀರ ಖಂಡಿತ ಸರ್ ಸೊ ಮುಂಚೆ ಆ ಆ ಟೀಚರ್ಗಳಿಗೆ ಸ್ಯಾಲ್ರಿ ಕೂಡ ಮೂರು ತಿಂಗಳಿಗೊಮ್ಮೆ ನಾಲ್ಕು ತಿಂಗಳಿಗೊಮ್ಮೆ ಕೊಡುವಂಥ ಒಂದು ವಿಧಾನ ಇತ್ತು ಸರ್ ಈಗ ತಾವು ಮೀಟಿಂಗ್ ಮಾಡಿದ ಮೇಲೆ ನಾನೊಂದು ಸ್ವಲ್ಪ ಜಾಸ್ತಿ ಚುರುಕಾದ ಮೇಲೆ ಈಗ ಮೂರು ತಿಂಗಳು ಮುಂಗಡವಾಗಿ ಅವ್ರಿಗೆ ಹಣ ಕೊಡುವಂಥ ಇದನ್ನು ನಾನು ಮಾಡಿದ್ದೀನಿ ಸರ್ ತಮ್ಮ ಕಾಳಜಿ ಕೂಡ ಅದಕ್ಕೆ ನಾವು ಇದನ್ನು ಮಾಡಿದ್ದೀವಿ ಬಟ್ ಇದು ಕನಿಷ್ಠ ವೇತನ ಅಂತೂ ಆಗಲಿಲ್ಲ ಬಟ್ ಈ ವರ್ಷ ಸರ್ ನಾವು ಒಂದು ಸಾವಿರ ರೂಪಾಯಿಯನ್ನು ನಾವು ಜಾಸ್ತಿ ಮಾಡಿದಿವಿ ಇದರಿಂದ ಏನು ಹತ್ತು ಸಾವಿರ ಬರ್ತಾ ಇರೋದು ಹನ್ನೊಂದು ಸಾವಿರ ಮತ್ತು ಹದಿನೈದು ಸಾವಿರ ಬರ್ತಾ ಇರೋದು ಹದಿನಾರು ಸಾವಿರ ಬರ್ತಾ ಇದೆ ಸೊ ಇದನ್ನ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ ಮಾಡಿ ಫೈನಾನ್ಸ್ ಕರೆಸಿ ಅಧ್ಯಕ್ಷ ಇದರಲ್ಲಿ ಇವರಿಗೆ ಏನು ಈ ಹಾಜರಾತಿ ಕೊಟ್ಟಿದ್ದಾರೆ ಬಯೋಮೆಟ್ರಿಕ್ಕು ಎಂಟು ಗಂಟೆಗಳ ಕರ್ತವ್ಯವನ್ನು ಮಾಡಬೇಕು ಅಂತ ಅಂದರೆ ಇವರು ಸರ್ಕಾರಿ ನೌಕರರ ಥರನೇ ಎಲ್ಲದಕ್ಕೂ ಸೇರ್ಪಡೆ ಆಗಿದ್ದಾರೆ ಅಧ್ಯಕ್ಷರೇ ಹಾಗಾಗಿ ಇವರು ಗೌರವಧನದ ಕಾರ್ಯಕರ್ತರ ಒಳಗಡೆ ಬರೋದಿಲ್ಲ ಅನ್ನುವಂಥದ್ದು ಇದೆ ಅಂದರೆ ನಮಗೆ ಇವರಿಗೆ ಹೆಣ್ಮಕ್ಕಳಿಗೆ ವೇತನ ಸಹಿತ ಹೆರಿಗೆ ರಜೆಯನ್ನು ಸರ್ಕಾರ ಮಂಜೂರು ಮಾಡಿದೆ ಅಧ್ಯಕ್ಷರೇ ಹಾಗಾಗಿ ಇವರು ಗೌರವಧನದ ಕಾರ್ಯಕರ್ತರಿಗಿಂತ ಮಿಗಿಲಾಗ್ತಾರೆ ಹಾಗಾಗಿ ಇವರು ಕನಿಷ್ಠ ವೇತನವನ್ನು ಕೊಡಿ ಅನ್ನೋದು ಒಂದಾದರೆ ಈ ತಾವೇ ಹೇಳದಂಗೆ ಮಂತ್ರಿಗಳೇ ಹೇಳದಂಗೆ ಇವರಿಗೆ ವಿಶೇಷವಾದಂಥ ನೀಡ್ಸ್ ಇರುತ್ತೆ ಅಧ್ಯಕ್ಷ ವಿಶೇಷ ಚೇತನರಿಗೆ ಅವ್ರದೇ ಆದಂಥ ಬೇರೆ ಬೇರೆ ಇರುವ ಕಾರಣಕ್ಕೆ ಇವ್ರನ್ನ ಕನಿಷ್ಠ ವೇತನಕ್ಕೆ ತಾವೇ ಹೇಳಿದಂಗೆ ಅವ್ರನ್ನ ಕನಿಷ್ಠ ವೇತನದ ಒಳಗಡೆ ತರಬೇಕು ಅನ್ನೋಂಥ ಮನವಿಯನ್ನು ಮತ್ತೊಮ್ಮೆ ಮಾಡ್ಕೋತೀನಿ ಅಧ್ಯಕ್ಷ ಅಧ್ಯಕ್ಷ ಈಗ ಒಂದು ಅಧ್ಯಕ್ಷ ಒಂದ್ ಸೆಕೆಂಡ್ ನಾನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಈ ಇದಕ್ಕೆ ಅಧ್ಯಕ್ಷನಾಗೇನೆ ಸರ್ ನಾನು ಬಂದು ಪದೇ ಪದೇ ಮನವಿಯನ್ನು ಕೊಟ್ಟಾರ ನಾನು ಮಾನ್ಯ ಸಚಿವರ ಗಮನಕ್ಕೂ ಕೂಡ ತಂದೆ ಅದಕ್ಕೆ ಏನಾರು ಮಾಡಿ ಅವರು ಸ್ವಲ್ಪ ಸಹಾಯ ಮಾಡಲಿಕ್ಕೆ ಸಾಧ್ಯದ್ರ ಯಾಕಂದ್ರೆ ಅಂಗವಿಕಲರಿಗೆ ವಿಶೇಷವಾಗಿ ಕಾಳಜಿ ಮಾಡಬೇಕು ಏನಾದ್ರೂ ಸರ್ಕಾರ ಮುಖ್ಯಮಂತ್ರಿ ಜೊತೆ ಹೋಗಿ ಕೂತ್ಕೊಂಡು ನೀವು ಕೂಡ ಸಪೋರ್ಟ್ ಮಾಡಿ ಅದು ವಾದ ಮಾಡಿ ನಾನು ಅಧಿಕಾರಿ ಕಾನೂನು ಜೊತೆ ಸ್ವಲ್ಪ ಮಾನವೀಯತೆ ಕೂಡ